ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾವು, ಬಾಣಂತಿಯರ ಸಾವು, ಇನ್ಫ್ಯಾಕ್ಟ್ ಭಾಳಷ್ಟು ದೊಡ್ಡ ಮಟ್ಟಕ್ಕೆ ತಾಯಂದಿರ ಸಾವು ಕಡಿಮೆ ಆಗಿದೆ, ಮೆಟರ್ನಲ್ ಡೆತ್. ಬಟ್ ಆದರೆ ನನ್ನ ಒಂದು ಭೇಟಿ ಏನು ಹೋಗಿದ್ದೀವಲ್ಲ ನಾವು, ಅಲ್ಲಿ main reason of maternal death, ತಾಯಿ ಯಾಕೆ ಸಾಯ್ತಾಳೆ, ಗರ್ಭಿಣಿ ಯಾಕೆ ಸಾಯ್ತಾಳೆ, ಬಾಣಂತಿ ಯಾಕೆ ಸಾಯ್ತಾಳೆ, ಅವ್ರ ಊರಿಂದ ಅವ್ರ ಊರಲ್ಲಿರೋ ಸಣ್ಣ ಸಣ್ಣ CHC community health centre, PHC primary health centre, ಸೌಕರ್ಯಗಳಿಲ್ಲ, ಡಾಕ್ಟರ್ಸ್ಗಳಿಲ್ಲ, ಆ್ಯಂಬುಲೆನ್ಸ್ಗಳಿಲ್ಲ. ಈಗ ಮೊನ್ನೆ ಬಳ್ಳಾರಿ ಆಸ್ಪತ್ರೆಯಲ್ಲಿ 3 ಜನ ಬಾಣಂತಿಯರು, ಅಂದರೆ 3 ಜನ ತಾಯಂದಿರು, ಅಲ್ಲಿ 3 ಜನ, ಈಗ ನಿನ್ನೆ ಒಂದು 4, ಮತ್ತೆ ನೆಕ್ಸ್ಟ್ ದಿನ ಇನ್ನೊಂದು ತಾಯಿ ಸತ್ತೋಗ್ತಾರೆ.
ನಾಲ್ಕು ಜನ, ನಾಲ್ಕು ಮೇಡಮ್, ನಾಲ್ಕು ಬಾಣಂತಿಯರು. ಮತ್ತೊಮ್ಮೆ
ಇದಕ್ಕೆ ಮುಂಚೆ ಪಾವಗಡದಲ್ಲೂ ಸಹ ಒಂದೇ ಆಸ್ಪತ್ರೆಯಲ್ಲಿ 3 ಜನ ತಾಯಂದಿರು ಸತ್ತೋಗ್ತಾರೆ. ನಾನು ಪಾವಗಡಕ್ಕೆ ವಿಸಿಟ್ ಮಾಡಿದ್ದೆ, ಡಾಕ್ಟ್ರುಗಳನ್ನ ಸಸ್ಪೆಂಡ್ ಮಾಡಿದ್ರು. ಮೊದಲಿಗೆ ಏನು ಗೊತ್ತಾ, ನಮ್ಮ ಗ್ರಾಮೀಣ ಭಾಗಕ್ಕೆ ನೀವು ಹೋದರೆ ಡಾಕ್ಟ್ರುಗಳೇ ಇಲ್ಲ. ಮತ್ತು ತಾಯಂದಿರನ್ನ ಹೆಂಗೆ ಉಳಿಸೋದಪ್ಪ ನಾವು? ಅನೆಸ್ಥೆಟಿಸ್ಟ್ ಇಲ್ಲ. ಒಂದು ಗರ್ಭಿಣಿ ಬರ್ತಾಳೆ, ಒಂದು PHCಲಿ ತಗೊಳ್ಳಿ ಅಂದರೆ ತಗೊಳ್ಳಲ್ಲ ಅವರು. ಯಾಕೆ ಅಂದರೆ ಏನಾದರೂ ಒಂದು ಚೂರು ರಿಸ್ಕ್ ಆಗೋಯ್ತು ಅಂತಂದರೆ ತಾಯಿನ ಕಳ್ಕೋಬೇಕು. ಅಲ್ಲಿಂದ ಆ್ಯಂಬುಲೆನ್ಸು ಇರಲ್ಲ, ಅಲ್ಲಿಂದ ನೀವು ಜಿಲ್ಲಾ ಆಸ್ಪತ್ರೆ, ಆಮೇಲೆ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಕೇಳಿದ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನು ಹೇಳ್ತಾರೆ, ಮೇಡಮ್ ನಾವು ಎಷ್ಟು ಅಂತ ಲೋಡ್ ತಗೊಳ್ಳೋಣ, ಅವ್ರದ್ದು ತಪ್ಪಲ್ಲ. ಸೊ ಈವನ್ ಬೇಸಿಕ್ ಫೆಸಿಲಿಟೀಸ್, ಆಮೇಲೆ ಸ್ಟೆರ್ಲೈಸೇಷನ್ನು. ನಾನು ಯಾದಗಿರಿ ಜಿಲ್ಲೆಗೆ ಒಂದು PHCಗೆ ವಿಸಿಟ್ ಮಾಡಿದೆ. ನೀವು ನಂಬೋದಿಲ್ಲ, ಅವ್ರಿಗೆ ಸ್ಟೆರ್ಲೈಸೇಷನ್ ಪ್ರೋಟೋಕಾಲ್ ಗೊತ್ತಿಲ್ಲ. ನೀವು 24 ಗಂಟೆ ಒಳಗಡೆ ನೀವು ಸ್ಟೆರ್ಲೈಸ್ ಮಾಡಿರೋ ಇನ್ಸ್ಟ್ರೂಮೆಂಟ್ಸ್ನ ನೀವು ಯೂಸ್ ಮಾಡೋಂಗಿಲ್ಲ. ಅಕಸ್ಮಾತಾಗಿ ಯೂಸ್ ಮಾಡಿದ್ರೆ ಅದೇ ಸಾಕು ಸೆಪ್ಟಿಕ್ ನಿಮಗೆ ಸಾಯಿಸ್ಲಿಕ್ಕೆ, ಅದೇ ಸಾಕು ನಿಮಗೆ ಸಾವಿನ ಒಂದು ಮೂಲ ಆಗಲಿಕ್ಕೆ.
ಮೇಡಮ್, ಈ ವಿಚಾರವಾಗಿ CSC PSC load ತೊಗೊಳಕ್ಕಾಗಲ್ಲ ಸರಿ, ಬಟ್ ಬಳ್ಳಾರಿಯಲ್ಲಿ ಜಿಲ್ಲಾಸ್ಪತ್ರೆ ಈ ಹಿಂದೆ ಅವಾರ್ಡ್ ತೆಗೆದುಕೊಂಡ್ರು ಆಸ್ಪತ್ರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಈವನ್ ಬಿಮ್ಸ್ ಕೂಡ ಅಲ್ಲಿರೋದು ನಮಗೆ ಹಾಸ್ಪಿಟಲ್ ಕಮ್ ಕಾಲೇಜ್ ಅದು. ಸೊ ಅಲ್ಲೂ ಕೂಡ ಪ್ರಾಬ್ಲಮ್ ಆಗ್ತಿರೋದು. ಲಾಸ್ಟ್ 1 ಮಂತಲ್ಲಿ 5 ಇನ್ಸಿಡೆಂಟ್ ಆಗಿದೆ ಆ ರೀತಿ ಬಾಣಂತಿಯರ ಸಾವು. ಅದರಲ್ಲಿ 4 ಜನ ಸಿಸೇರಿಯನ್ ಆದ್ಮೇಲೆ ಸತ್ತಿರೋದು. ಸೊ ಇದು ಬಹಳ ಸೀರಿಯಸ್ ಮ್ಯಾಟರ್ ಮೇಡಮ್. ತಾವು ಮಹಿಳಾ ಆಯೋಗ ಏನ್
ನಾನು ಆಲ್ರೆಡಿ ಮುಖ್ಯಮಂತ್ರಿಯವ್ರ ಜೊತೆ ಮತ್ತು ನಮ್ಮ principal secretary Shalini Rajneesh ಅಲ್ವಾ, ಹಾಂ, ಮುಖ್ಯಮಂತ್ರಿಗಳ ಮೇನ್ ಮುಖ್ಯ ಕಾರ್ಯದರ್ಶಿ ಅವರ ಜೊತೆಗೆ ಒಂದು ಅಪಾಯಿಂಟ್ಮೆಂಟ್ ಸಹ, ನನ್ನ ಮೀಟಿಂಗ್ನ ಸಹ ಎಲ್ಲ ಇಡೀ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆ ಬಾಣಂತಿಯರ ಕಂಪ್ಲೀಟ್ ಅವರ ಒಂದು ಡೇಟಾನ ನಾನು ತರಿಸ್ಕೊಂಡಿದ್ದೀನಿ.
Rajneesh ಮುಖ್ಯ ಕಾರ್ಯದರ್ಶಿ.
ಅವರ ಒಟ್ಟಿಗೆ ಒಂದು ಅಪಾಯಿಂಟ್ಮೆಂಟ್ ಸಹ ನಾವು ಕೇಳಲಿಕ್ಕೆ ಕಳಿಸ್ತಾ ಇದ್ದೀನಿ ಇದರಿಂದ. ಯಾಕೆ ಅಂತಂದರೆ ನಾನು ಹೇಳ್ತಿದ್ದೀನಲ್ಲ, ಸ್ಟೆರ್ಲೈಸೇಷನ್ ಎಷ್ಟು ಮುಖ್ಯ ಅಂದರೆ ಅದನ್ನೇ ಯೂಸ್ ಮಾಡಿರ್ತಾರೆ. ನಾನು ಯಾದಗಿರಿಯಲ್ಲಿ ನೋಡಿದಾಗ ಈಗ ಏನಾಗ್ತಾ ಇದೆ, ನೀವು ಡಾಕ್ಟ್ರುಗಳದ್ದು ತಪ್ಪು ಅಂತ ಹೇಳ್ಬೇಡಿ, ಲೋಡ್ ತುಂಬ ಇದೆ. ನೀವು 500 ಜನ ಬೆಡ್ ಇರೋ ಆಸ್ಪತ್ರೆಯಲ್ಲಿ ನೀವು 2000 ಜನನ ಕಳಿಸಿದ್ರೆ, ಅಲ್ಲ ಅಲ್ಲ ತಪ್ಪಂತ ಹೇಳಲ್ಲ ನಾನು, ಕೆಲವೊಂದು ಸಲ ವ್ಯವಸ್ಥೆ ಏನಾಗಿದೆ ಲೋಡ್ ತಗೊಳ್ಳೋಕ್ಕೆ ಅವ್ರ ಕೈಲೂ ಆಗ್ತಾಯಿಲ್ಲ.
ನಾವು ಡಾಕ್ಟರ್ ತಪ್ಪು ಅಂತ ಹೇಳ್ತಾ ಇಲ್ಲ ಮೇಡಮ್. ಏನ್ ವ್ಯವಸ್ಥೆಯಲ್ಲಿ ಲೋಪದೋಷ ಇಲ್ಲ, ಏನಾಗಿದೆ ಅದನ್ನ
ನಾನು ಎಷ್ಟು ತಾಯಿ ಮಗುವಿನ ಆಸ್ಪತ್ರೆ ಎಲ್ಲ ಕಡೆ ವಿಸಿಟ್ ಮಾಡಿ ಬರ್ತಾ ಇದ್ದೀನಲ್ಲ, ಕ್ಲೆನ್ಲಿನೆಸ್ಸು ಭಾಳ ದೊಡ್ಡ ಪ್ರಶ್ನೆ, ಕ್ಲೆನ್ಲಿನೆಸ್ ಇಲ್ಲ. ಎರಡನೇದು, ಅಲ್ಲಿ ಯಾವ ಮಟ್ಟಕ್ಕೆ ಸ್ಟೆರ್ಲೈಸೇಷನ್ ಆಗುತ್ತೆ, ಅಲ್ಲಿ ಫೇಲ್ ಆದ್ರೂ ಅಲ್ಲೂ ಸೋತ್ವಿ ಅಂತ ಅರ್ಥ. ಆಮೇಲೆ ಒಬ್ಬರೇ ಗೈನಕಾಲಜಿಸ್ಟ್ ಇರ್ತಾರೆ, ಬಟ್ ಅಲ್ಲಿ ಬರುವಂಥ ಗರ್ಭಿಣಿಯರು ಭಾಳಷ್ಟು ಜನ, ಆ ಸಂಖ್ಯೆಗೂ ಆ ಡಾಕ್ಟ್ರಿಗೆ ಮ್ಯಾಚೇ ಆಗಲ್ಲ.
ನೀವು ವಿಸಿಟ್ ಏನೋ ಮಾಡ್ತೀರಾ ಮೇಡಮ್ ಬಳ್ಳಾರಿ
ಖಂಡಿತ ವಿಸಿಟ್ ಮಾಡ್ತೀನಿ ಬಳ್ಳಾರಿಗೆ.
ಹೆಚ್ಚಿನ ಡಾಕ್ಟರ್ಗಳ ನಿಯೋಜನೆ ಆಗಬೇಕು ಅಂತ ಹೇಳಿ.
ಸಿಬ್ಬಂದಿಗಳು
ನೀವು ಏನಾಗ್ತಾಯಿದೆ ಅಲ್ಲಿ ಕೇಳಿದ್ರೆ ಯಾಕೆ ನೀವು ತಗೊಳ್ಳಲ್ಲ ಅಂದರೆ, ಅಲ್ಲಿ DHOಗೆ ಕೇಳಿದ್ರೆ ನಾವು, ಮೇಡಮ್ ಯಾರೂ ಅಪ್ಲೈಯೇ ಮಾಡಲ್ಲ ಇಲ್ಲೆಲ್ಲ ಬಂದು ಸೇವೆ ಮಾಡಲಿಕ್ಕೆ.
ಗೌರ್ಮೆಂಟ್.
ಡಾಕ್ಟರ್ಸ್ನ ಕೇಳಿದ್ರೆ ಫೆಸಿಲಿಟೀಸ್ ಕೊಡಲ್ಲ. ಡಾಕ್ಟ್ರಿಗೆ ಅದಕ್ಕೆ ಅವ್ರಿಗೆ ಕೊಡಬೇಕಾದಂಥ ಸಂಬಳ ಆಗಲಿ, ಅವ್ರಿಗೆ ಕೊಡಬೇಕಾದಂಥ ಫೆಸಿಲಿಟೀಸ್ ಆಗಲಿ ಎಲ್ಲಿ ಸಿಗುತ್ತೆ ನಿಮಗೆ? ಗ್ರಾಮೀಣ ಭಾಗದಲ್ಲಿ ಸಿಗಲ್ಲ. ನೀವು ಅದೇ ತಗೊಳ್ಳಿ, ನಾನು ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಗೆ ವಿಸಿಟ್ ಮಾಡಿದ್ದೆ. ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ನಿಮ್ಮ ಒಂದು ಯಾವುದೋ ಒಂದು ಮಾಧ್ಯಮದಲ್ಲೇ ಬಂದಿತ್ತು. ತಾಯಂದಿರು ಅಲ್ಲಂತೂ ಎಷ್ಟು ನೋವಾಗುತ್ತೆ ನಿಮಗೆ ಮನಸ್ಸಿಗೆ ಅಂದರೆ, ಆಚೆ ಕಡೆನೇ ಚಾಪೆ ಹಾಸ್ಕೊಂಡು ಮಕ್ಕಳನ್ನ ಅಷ್ಟು ಲೋಡಿದೆ. ಈಗ ಅಲ್ಲಿ ನನಗೆ ಒಬ್ಬರು ಡಾಕ್ಟ್ರು ಹೇಳ್ತಾರೆ, ಅಲ್ಲಿ ಎಲ್ಲ ಬರೋದು ಇಂದಿರಾ ಗಾಂಧಿ ಆಸ್ಪತ್ರೆಗೆ ಬರೋದು ಎಲ್ಲ ಸೀರಿಯಸ್ ಕೇಸು. 250 ಬೆಡ್ಗೆ ಸ್ಟಾರ್ಟ್ ಆಗಿದ್ದದು ಈಗ 500 ಬೆಡ್ ಮಾಡಿದ್ದಾರೆ, ಸಾವಿರಾರು ಪೇಷಂಟು. ನಿಮ್ಮ ಒಂದು ಯಾವುದೋ ಒಂದು ಚಾನಲಲ್ಲೇ ತೋರಿಸಿದ್ರು, ಒಂದು ಬೆಡ್ ಮೇಲೆ ಎರಡೆರಡು ಮಕ್ಕಳು. ಆದರೆ ಎಷ್ಟಂತ ಲೋಡ್ ತೊಗೊಳಕ್ಕಾಗತ್ತೆ? Okay fine. ಅಲ್ಲಿ ನನಗೆ ಅವ್ರು ಏನು ಹೇಳಿದರು ಡಾಕ್ಟರ್ಸು, ಮೇಡಮ್ ನಮಗೆ ಒಂದು ಯೂನಿಟ್ ಮ್ಯಾನೇಜ್ ಮಾಡೋಕ್ಕೆ 80 ಜನ ಬೇಕು ನರ್ಸಸ್ಸು, ನಮಗಿರೋದು 30 ಜನ. ಒಂದೇ ಒಂದು ಸೆಕೆಂಡ್ ನಾವು ಕಣ್ಣು ಈ ಕಡೆ ಆರಿಸಿದ್ರೆ ಅಲ್ಲಿ ಮಗು ಆಲ್ರೆಡಿ ಡೆತ್ಗೆ ಹೊಟ್ಟೋಗಿರುತ್ತೆ. ಎಲ್ಲ ಟರ್ಷಿಯರಿ ಕೇರು, ಎಲ್ಲ ವೆಂಟಿಲೇಟ್ರಲ್ಲಿ ಹಾಕಿರ್ತಾರೆ. ಸೊ ನನಗೆ ಪ್ರಶ್ನೆ ಏನಂದರೆ, ಬೆಂಗಳೂರಂಥ ಮಹಾನಗರದಲ್ಲಿ ಆಸ್ಪತ್ರೆಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಸೇರ್ಕೊಳ್ಳಲ್ಲ. ಓಕೆ, ಬೆಂಗಳೂರು ಭಾಗ ಅಂತ ಒಂದು ಮಹಾನಗರದಲ್ಲೂ ಯಾಕೆ ಡಿ ಗ್ರೂಪಿಂದ ಹಿಡ್ಕೊಂಡು, ನರ್ಸಸ್ಸಿಂದ ಹಿಡ್ಕೊಂಡು, ಡಾಕ್ಟರ್ಸಿಂದ ಹಿಡ್ಕೊಂಡು ಈ ಕೊರತೆಯನ್ನು ನೀಗಿಸಿದಾಗ ಮಾತ್ರ ನಾವು ತಾಯಿ ಮಕ್ಕಳನ್ನು ಸುರಕ್ಷಿತವಾಗಿ ನೋಡೋಕ್ಕೆ ಸಾಧ್ಯ ಇದೆ. ಎಲ್ಲವನ್ನ ಫುಲ್ ಕಂಪ್ಲೀಟ್ ಒಂದು ನನ್ನ ಲಾಸ್ಟ್ 8 ತಿಂಗಳ ಕರ್ನಾಟಕ ಮೂಲೆ ಮೂಲೆಯಲ್ಲಿ ಓಡಾಡಿರೋದು ಪ್ರತಿಯೊಂದು ರಿಪೋರ್ಟ್ನೂ ನಾನು ಮಾಡಿದ್ದೀನಿ. ಮುಖ್ಯಮಂತ್ರಿಗಳ ಒಂದು ಅಪಾಯಿಂಟ್ಮೆಂಟ್ಗೆ ನಾವು ಅಂದರೆ ಎಮರ್ಜೆನ್ಸಿ ಇರೋದು ಇಮ್ಮಿಡಿಯೇಟ್ಲಿ ಮುಖ್ಯಮಂತ್ರಿಯವರ ಆಫೀಸ್ಗೆ ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ನಾವು ಸ್ಪಂದಿಸ್ತೀವಿ. ಆದರೆ ಅವ್ರ ಜೊತೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಕುತ್ಕೊಂಡು ಎಷ್ಟು ನಾವು ಏನು ವರದಿ ಏನೇನು ಅದ್ರ ಮೇಲೆ ಆ ವರದಿಯ ಮೇಲೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಪಾಲಿಸಿಗಳನ್ನು ತರಬೇಕು ಮತ್ತು ಯಾವ ಥರ ಯೋಜನೆಗಳನ್ನು ರೂಪಿಸ್ಬೇಕಾಗತ್ತೆ ಒಂದು ಹೆಣ್ಣಿನ ರಕ್ಷಣೆಗೆ, ಒಂದು ತಾಯಿ ಮಗುವಿನ ರಕ್ಷಣೆಗೆ, ಅದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸಲ್ಲಿಸ್ತೇನೆ.
ರಿಪೋರ್ಟ್ ಕೊಡ್ತಾರೆ.
ಹಾಂ, ಆಯಿತು. ಮಾರ್ಚಿಂದ ಪ್ರಾರಂಭ ಮಾಡಿರೋದು, ಸೊ 8 ಮಂತ್ಸ್ ಆಯಿತು. ಸೊ ಎಲ್ಲವನ್ನ ಅವರಿಗೆ ಸಬ್ಮಿಟ್ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.